ನೀವು ಲಾಸ್ಟ್ ಆಗಿ ಅತ್ತಿದ್ ಯಾವಾಗ?
ಜೇಬಲ್ಲಿ ಒಂದು 60 ರೂಪಾಯಿ ಏನೋ ಇತ್ತು.
ಹ್ಮ್ ಹ್ಮ್
ಸೊ ನಾನು ಯಾವ್ದೋ ಒಂದು ಹೋಟೆಲ್ ಒಳಗಡೆ ಹೋದೆ, ಅಲ್ಲಿ 150 ರೂಪಾಯಿ ಅಂತ ಹೇಳಿ ವಾಪಸ್ ಹೊರಗಡೆ ಬಂದೆ. ಸೊ ನಾನು ಎಷ್ಟೋ ಸಲ ಕೆಲಸ ಮಾಡ್ತಿರ್ಬೇಕಾದ್ರೆ ನನ್ಗೆ ಪೇಮೆಂಟೇ ಸಿಗ್ತಿರ್ಲಿಲ್ಲ.
ನನಗಲ್ಲ ಈ ನೆಗೆಟಿವ್ ಕಮೆಂಟ್ ಅಂತ ಅನ್ಸಿರೋ ಯಾವ್ದಾದ್ರು ನೆಗೆಟಿವ್ ಕಮೆಂಟ್ ಇದೆಯಾ?
ಅವ್ರು ನಗ್ತಿದ್ರು. ಇವತ್ತು ಜೀವನ ಅವ್ರ ಮೇಲೆ ನಗ್ತಿದೆ. ಸುಮ್ನೆ ಕೂತಿರ್ತಿದ್ದೆ. ಸೊ ಕೆಲಸ ಎಲ್ಲ ಏನಿಲ್ಲ, ಯಾರು ಏನ್ ಮಾಡ್ಬೇಕು ಲೈಫಲ್ಲಿ ಗೊತ್ತಿಲ್ಲ, ಬಟ್ ಸುಮ್ನೆ ಹಿಂಗ್ ಕೂತ್ಕೊಂಡು ಜನ ಎಲ್ಲ ಓಡಾಡ್ತಿರ್ತಾರಲ್ಲ, ನಾನು ಸುಮ್ನೆ ಅವ್ರನ್ನ ನೋಡ್ಕೊಂಡು ಇವರೆಲ್ಲ ಎಷ್ಟು ಅನ್ಲಕ್ಕಿ ಇವರೆಲ್ಲ. ಪ್ರೆಸ್ ಗಾಡಿ ಸುಮ್ನೆ ಹಿಂಗ್ ಹೊರಟೋಯ್ತು, ಅವ್ನ್ ಗೇಟ್ ತೆಗ್ದ ಹಿಂಗ್ ಅನ್ಕೊಂಡು. ಆಗ ಗೊತ್ತಾಯ್ತು ಪ್ರೆಸ್ಸಿಗೆ ಸೇರ್ಕೊಂಡ್ರೆ ಹಿಂಗ್ ಹೋಗ್ಬಿಡ್ಬೋದು ಅಂತ ಪ್ರೆಸ್ಸಿಗೆ ಹೋಗಿ ಇಂಟರ್ನ್ ಆಗಿ ಸೇರ್ಕೊಂಡೆ.
ಮ್ಯಾನಿಫೆಸ್ಟ್ ಎಲ್ಲ ಮಾಡ್ತೀರಾ?
ಒಂದ್ ನಿಜ ಹೇಳ, ಮ್ಯಾನಿಫೆಸ್ಟ್ ಅನ್ನೋದು ಓವರ್ ಥಿಂಕಿಂಗ್ ಅಷ್ಟೇ.
ಅಂದ್ರೆ ನೀವು ತುಂಬಾ ಜನರಿಗೆ ಹೆಲ್ಪ್ ಮಾಡಿದೀರಾ, ಸಹಾಯ ಮಾಡಿದೀರಾ, ಇದ್ರ ಬಗ್ಗೆ ಮಾತಾಡ್ಬೇಕು. ಯಾಕಂದ್ರೆ ಆ ಅನುಭವ ಇದ್ದವ್ರಿಗೆ, ಎಕ್ಸ್ಪೀರಿಯನ್ಸ್ ಬೇಜಾರ್ ಇದ್ದವ್ರಿಗೆ ಮಾತ್ರ ಮತ್ತೊಬ್ಬರು ಬೇಜಾರ್ ಅರ್ಥ ಆಗುತ್ತೆ. ಎಷ್ಟೋ ಜನರಿಗೆ ಮನೆ ಇಲ್ಲ, ಅವ್ರಿಗೆ ಊಟ ಗತಿ ಇಲ್ಲ, ಎಷ್ಟೋ ಜನರಿಗೆ ಎಜುಕೇಶನ್ಗೆ ಹೆಲ್ಪ್ ಮಾಡಿದೀರಾ. ಇದೆಲ್ಲ ಮಾಡ್ಬೇಕು ಅಂತ ನಿಮ್ಗೆ ಹೆಂಗ್ ಅನ್ಸ್ತು? ಈಗ ತುಂಬಾ ಜನ ಇರ್ತಾರೆ, ಈಗ ಅದ್ ನಿಮ್ಗೆ ಆ ಫೀಲ್ ಯಾಕೆ ಅನ್ಸ್ತು? Because ನೀವು ಆ ತರದ ಲೈಫ್ ನೋಡಿದ್ರಾ, ಅಥವಾ ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ಆ ತರದ ಲೈಫ್ ನೋಡಿದ್ರಾ, ಅಥವಾ ಏನಾದ್ರು ಇನ್ಸಿಡೆಂಟ್ ಇದೆಯಾ?
ಅಂದ್ರೆ ಲೈಫ್ ಅಂದ್ರೆ ಈಗ ನಾನು ಮುಂಬೈಯಲ್ಲಿ ಆಕ್ಟಿಂಗ್ ಕೋರ್ಸ್ ಎಲ್ಲ ಮಾಡ್ತೀನಲ್ಲ, ಆಗ ಸುಮಾರು ಈ ತರ ಸಿಚುವೇಶನ್ ಆಗ್ತಿತ್ತು. ಅಂದ್ರೆ ಒಂದು ಮನೆಯಿಂದ ದೂರ ಬಂದ್ ಈ ತರ ಮಾಡ್ಬೇಕಾದ್ರೆ ಮನೆಯವ್ರಿಗೆ ಅವ್ರದೇ ಆದಂತ ಒಂದಷ್ಟು ಕಷ್ಟ ಇರುತ್ತೆ. ಸೊ ಅಂತ ಟೈಮಲ್ಲಿ ನೀವು ತುಂಬಾ ಹೆಲ್ಪ್ ಕೇಳೋಕ್ಕೂ ಆಗಲ್ಲ ಮನೇಲಿ. So you have to cope up with the situation. But ಆ ಟೈಮಲ್ಲಿ ಒಂದಷ್ಟು ನೋಡಿದೀನಿ, ಈಗ ಓಕೆ ದುಡ್ಡೆಲ್ಲ ಖಾಲಿ ಆಗೋಗ್ತಿತ್ತು, ಹಂಗೆ ಒದ್ದಾಡ್ಕೊಂಡು ಏನೇನೋ ಮಾಡ್ಕೊಂಡು ಒಂದಷ್ಟು ಇದೆಲ್ಲ ನೋಡ್ತಿದ್ನಲ್ಲ. ಸೊ ಹೆವಿ ಇತ್ತು.
ಸ್ಟ್ರಗಲ್ ಎಲ್ಲ ಇತ್ತು ನಿಮ್ ಲೈಫಲ್ಲೂ. ಹ್ಮ್
ಬಟ್ ನಾನು ಹೇಗೆ ಅಂತ ಅಂದ್ರೆ ನಾನು ಅದನ್ನ ಎಂಜಾಯ್ ಮಾಡ್ತಿದ್ದೆ. ಫಾರ್ ಎಕ್ಸಾಂಪಲ್ ಈಗ ಅಲ್ಲಿ ಮುಂಬೈಲಿ ಫನ್ ಸಿನಿಮಾ ಅಂತ ಒಂದು ಜಾಗ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಸುಮ್ಮನೆ ಕೂತಿರ್ತಿದ್ದೆ. ಸೊ ಕೆಲಸ ಎಲ್ಲ ಏನಿಲ್ಲ, ಯಾರು ಏನ್ ಮಾಡ್ಬೇಕು ಲೈಫಲ್ಲಿ ಗೊತ್ತಿಲ್ಲ, ಬಟ್ ಸುಮ್ಮನೆ ಹಿಂಗ್ ಕೂತ್ಕೊಂಡು ಜನ ಎಲ್ಲ ಓಡಾಡ್ತಿರ್ತಾರಲ್ಲ, ನಾನು ಸುಮ್ಮನೆ ಅವ್ರನ್ನ ನೋಡ್ಕೊಂಡು ಇವರೆಲ್ಲ ಎಷ್ಟು ಅನ್ಲಕ್ಕಿ ಇವರೆಲ್ಲ, ನಾಳೆ ದಿನ ನನ್ನ ಮನೆ ಮುಂದೆ ಬಂದು ಫೋಟೋಗೆ ಅಂತ ಒದ್ದಾಡ್ತಾರೆ, ಇವತ್ತು ನಾನಿಲ್ಲಿ ಸುಮ್ಮನೆ ಕೂತಿದ್ದೀನಿ ಒಬ್ರು ಬರ್ತಾ ಇಲ್ವಲ್ಲ ಅಂತ ನಾನು.
ಹ್ಮ್.
So I used to enjoy that situation.
Super super. ನಾನು ಮುಂಬೈಯಲ್ಲಿ ಇದ್ದೆ ಆಕ್ಚುಲಿ. ನಾನು ಮುಂಬೈಯಲ್ಲಿ ಏನ್ ಯೋಚನೆ ಮಾಡ್ತಿದ್ರೆ, ಅಯ್ಯೋ ದಿನ ಈ ವಡಪಾವೇ ತಿನ್ಬೇಕಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಬಟ್ ನೀವು ನೋಡಿ ಡಿಫ್ರೆಂಟ್ ಥಿಂಗ್ ಮಾಡ್ತೀರಿ.
ನಾನ್ ಅಲ್ಲಿ ಆಕ್ಚುಲಿ ಹೆಂಗೆ ಅಂತಂದ್ರೆ ನನ್ನ ಫ್ರೆಂಡ್ಸ್ಗೆ ಅಲ್ಲಿ ಕ್ಲಾಸ್ಮೇಟ್ಸ್ ಇದ್ರಲ್ಲ, ಅವ್ರಿಗೆ ಹೇಳ್ತಿದ್ದೆ, ಈಗ ಜೇಬಲ್ ದುಡ್ಡು ಇರ್ತಿರಲ್ವಲ್ಲ, ಸೊ ನಾನು ಹೇಳ್ತಿದ್ದೆ ಬಾ ಅಲ್ಲಿ ಅದು ಫುಟ್ಪಾತ್ ಅಲ್ಲಿ ಸಿಗುತ್ತಲ್ಲ, ಅಲ್ಲಿ ಗೊತ್ತಲ್ಲ ಟಿ ಸೀರೀಸ್ ಮುಂದೆ ನಿಮ್ಗೆ ಆಲೂ ಪರಾಠ ಅದೆಲ್ಲ ಸಿಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಸೊ ನಾನು ಹೇಳ್ತಿದ್ದೆ ಬಾಯಿಗೆ ತಿನ್ಬಿಡೋಣ, ನಾಳೆ ಹೊರಗಡೆ ಓಡೋದ್ ಕಷ್ಟ ಆಗ್ಬಿಡುತ್ತೆ, ಸೊ ಇವತ್ತು ತಿನ್ಬಿಡೋಣ ಇದೆಲ್ಲ ಅಂತ ನಾನು ಹಂಗ್ ಕರ್ಕೊಂಡು ಹೋಗ್ತಿದ್ದೆ.
ಬೆಸ್ಟ್ ಬೆಸ್ಟ್. ಅವಾಗ ಏನ್ ಹೇಳ್ತಿದ್ರು ನಿಮ್ ಫ್ರೆಂಡ್ಸ್ ಎಲ್ಲ?
ಅವ್ರು ನಗ್ತಿದ್ರು. ಇವತ್ತು ಜೀವನ ಅವ್ರ ಮೇಲೆ ನಗ್ತಿದೆ.
True true true. ಯಾಕಂದ್ರೆ ನಾವ್ ಏನ್ ಡ್ರೀಮ್ ಮಾಡ್ತೀವೋ ಅದಕ್ಕೆ ನಾವು ಟ್ರೈ ಮಾಡಿದ್ರೆ ಅದು ಸಕ್ಸಸ್ ಆಗೋದಕ್ಕೆ ನಿಜವಾಗ್ಲೂ best example.
Intentions and intent pure ಆಗಿದ್ದಾಗ you will get what you are looking for. And ಇದು ಹೇಗೆ ಅಂತಂದ್ರೆ ನೀವು ಏನಾದ್ರೂ ಲೈಫಲ್ಲಿ ಬಯಸ್ತೀರಾ ಅಂತ ಅಂದಾಗ ಅದಕ್ಕಿಂತ ಜಾಸ್ತಿ ಎಷ್ಟು ಪ್ರಿಪೇರ್ಡ್ ಆಗಿದ್ದೀರಾ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. So whenever you are prepared for some situation, ತಾನಾಗ್ ತಾನೇ ನಿಮ್ಗೆ ಏನ್ ಆ ಸಿಚುವೇಶನ್ಗೆ ನೆಸೆಸಿಟಿ ಇದೆಯೋ ಅದು ಬಂದೇ ಬರುತ್ತೆ. So that's how I look at life.
Yes, ನೀವು ಮುಂಬೈ ಸ್ಟೋರಿ ಹೇಳಿದ್ರಿ, ನಂಗೆ ಮುಂಬೈ ಬಗ್ಗೆ ಕೇಳಬೇಕು. ಅಲ್ಲೆಲ್ಲ ಎಕ್ಸ್ಪೆನ್ಸಿವ್ ಅಲ್ಲ, ಎಲ್ಲಿ ಹೇಳಿ ಟ್ರಾವೆಲ್ ಎಲ್ಲ ಎಕ್ಸ್ಪೆನ್ಸಿವ್ ಅಲ್ಲ, ಎಲ್ಲೆಲ್ಲ ಓಡಾಡಿದ್ರಿ, ಏನೆಲ್ಲ ಸಿನಿಮಾದ ಬಗ್ಗೆ ಅಥವಾ ಏನ್ ಅಲ್ಲಿ ಒಂದು ಮಜಾ ಮಾಡಿರೋ ಇನ್ಸಿಡೆಂಟ್ ಅಂದ್ರೆ ಮುಂಬೈಯಲ್ಲಿ ನೀವು?
ಅಂದ್ರೆ ನಾನು ಅಲ್ಲೂ ಸ್ವಲ್ಪ ಬೇರೆ ತರ ಯೋಚನೆ ಮಾಡ್ತಿದ್ದೆ. ಈಗ ನಾನೇನ್ ಮಾಡ್ತಿದ್ದೆ ಅಂದ್ರೆ, ಅಲ್ಲಿ ನಾನು ಆಕ್ಟಿಂಗ್ ಕೋರ್ಸ್ ಮಾಡ್ಬೇಕಾದ್ರೆ ಆಡಿಷನ್ಸ್ ಎಲ್ಲ ಹೋಗ್ತಿದ್ದೆ.
ಹ್ಮ್
ಸೊ ಒಂದ್ 2-3 ಆಡಿಷನ್ಸ್ ಹೋಗಿ ಅದ್ ವರ್ಕೌಟ್ ಆಗ್ಲಿಲ್ಲ.
ಅಲ್ಲಿ
ಸೊ ನನ್ಗೆ ಬೇರೆಯವರೆಲ್ಲ ಟೆನ್ಷನ್ ತಗೊಳ್ಳೋರು, ಹೇಗ್ ಮಾಡೋದು ಏನ್ ಮಾಡೋದು ಅಂತ. ಸೊ ನಾನು ಆಗ್ಲೇ ಅದೇ ಇನ್ಸ್ಟಿಟ್ಯೂಟ್ ಅಲ್ಲಿ ಯಾರೋ ಕ್ಯಾಮ್ರಾಮ್ಯಾನ್ ಒಬ್ರು, ಡೈರೆಕ್ಟ್ರು, 4 ಜನ ಆರ್ಟಿಸ್ಟ್, ಇವ್ರನ್ನ ಹಾಕೊಂಡು ಬನ್ನಿ ಒಂದ್ ಮ್ಯೂಸಿಕ್ ಆಲ್ಬಮ್ ಮಾಡೋಣ ಅಂತ ಎಲ್ಲರನ್ನು ಸೇರ್ಸ್ಕೊಂಡು, ಓಕೆ ಇದನ್ನ ಯೂಟ್ಯೂಬ್ ಹಾಕೋಣ, ಯಾರೋ ನಾಳೆ ದಿನ ನೋಡ್ತಾರೆ, ಯಾರಿಗೋ ಇಷ್ಟ ಆಗ್ಬಿಡುತ್ತೆ ಅಂತ ಆತರ ಏನೇನೋ ಟ್ರೈ ಮಾಡ್ತಾನೆ ಇರ್ತಿದ್ದೆ.
ಬೆಸ್ಟ್. ಹ್ಮ್ ಹ್ಮ್
ಅಂಡ್ ಕಾಲೇಜ್ ಮುಗಿದ ತಕ್ಷಣ ನ್ಯೂಸ್ ಚಾನಲ್ಗೆ ಇಂಟರ್ನ್ ಆಗಿ ಸೇರ್ಕೊಂಡಿದ್ದೆ ನಾನು ಅಲ್ಲಿ. ಅದೇನ್ ಹಾ, ನ್ಯೂಸ್ ಚಾನಲ್ಗೆ.
ಅಲ್ಲಿದು ನ್ಯೂಸ್ ಚಾನೆಲ್ಗ ನೀವು ಹಿಂದಿ ಅಷ್ಟು ಆರಾಮ್ಸೆ ಬರ್ತಿತ್ತಾ?
ಹಾ, ನಾನು ಹಿಂದಿ ಶೋಸ್ ಎಲ್ಲ ಮಾಡ್ತಿದ್ದೆ ಮುಂಚೆ.
ಅದ್ ಹೆಂಗೆ? ಓಕೆ.
ಆಮೇಲೆ ಪ್ರೈಮರಿ ಎಜುಕೇಶನ್ ನಂದೆಲ್ಲ ಅಲ್ಲೇ ಆಗಿದ್ದು. ಸೊ ನನ್ಗೆ
ಓ, ನೀವು ಮುಂಬೈಯಲ್ಲೇ ಇದ್ದಿದ್ದು.
ಸೊ ನಾ ಆಗ ನ್ಯೂಸ್ ಚಾನಲ್ಗೆ ಏನಕ್ಕೆ ಅಂತಂದ್ರೆ ನನ್ಗೆ ಸೆಟ್ ಅಲ್ಲಿ how things work ಅಂತ ನೋಡ್ಬೇಕಿತ್ತು.
ಹ್ಮ್
ಬಟ್ ಗೇಟ್ ಒಳಗಡೆ ಫಿಲ್ಮ್ ಸಿಟಿ ಗೊತ್ತಲ್ಲ, ಕಾರ್ಡ್ ಕೇಳ್ತಾರೆ, ಸೊ ಯಾರು ಒಳಗಡೆ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಆ ತರ ಒಂದು ಇನ್ಸಿಡೆಂಟ್ ಅಲ್ಲಿ ಏನ್ ಮಾಡಿದೆ, ಒಂದು ಪ್ರೆಸ್ ಗಾಡಿ ಸುಮ್ನೆ ಹಿಂಗ್ ಹೊರಟೋಯ್ತು.
ಹ್ಮ್
ಅವ್ನ್ ಗೇಟ್ ತೆಗ್ದೆ ಹಿಂಗ್ ಅನ್ಕೊಂಡು, ಆಗ ಗೊತ್ತಾಯ್ತು ಪ್ರೆಸ್ಸಿಗೆ ಸೇರ್ಕೊಂಡ್ರೆ ಹಿಂಗ್ ಹೋಗ್ಬಿಡ್ಬೋದು ಅಂತ ಪ್ರೆಸ್ಸಿಗೆ ಹೋಗಿ ಇಂಟರ್ನ್ ಆಗಿ ಸೇರ್ಕೊಂಡೆ. So ಎಸ್, ಹಾ, ಅಟ್ ಲೀಸ್ಟ್ ಕಮ್ಯುನಿಕೇಶನ್ ಸಿಗುತ್ತೆ and you will get to know people, you will get to know the process ಅಂತ ನಾನು ಅದಕ್ಕೆ ಸೇರ್ಕೊಂಡಿದ್ದು.
because of film ಬರ್ಬೇಕು ಅಂತ ಹೇಳಿ ನೀವು ಪ್ರೆಸ್ಸಿಗೆ ಜಾಯಿನ್. ಹಾ, ಹೌದು. ಈಗ ಅವಾಗ ಏನ್ ಡ್ರೀಮ್ ಮಾಡಿದ್ರು ಮುಂಬೈಯಲ್ಲಿ, ಆ ಡ್ರೀಮ್ ಅರ್ಧ ಫುಲ್ಫಿಲ್ ಆಗಿದೆ ಇಲ್ಲಿ ಅಂತ ಅನ್ಸುತ್ತಾ?
ಹಾ, ಅಂದ್ರೆ ಅದೊಂದು ಟ್ರಾವೆಲ್ ಏನ್ ಅನ್ಕೊಂಡಿದ್ದೆ, ಆ ಟ್ರಾವೆಲ್ ಅಂತೂ ಆಗ್ತಿದೆ.
ಹ್ಮ್ ಹ್ಮ್
ಅಂಡ್ ನನ್ಗೆ ಹೇಳ್ತಿಲ್ಲ, ನನ್ಗೆ ಈಗ್ಲೂ ವೇರ್ I will be ಅಂತ ತುಂಬಾ ಕ್ಲಾರಿಟಿ ಇದೆ.
ಹ್ಮ್ ಹ್ಮ್
Hook or crook I do it ಅಂತಾನೂ ಗೊತ್ತಿದೆ. ಬಟ್ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಕೂತಿಲ್ಲ ಯಾರಿಗೂ ನಾನು.
ಹಾ, ಅದು best.
I know I do it, I do it ಅಷ್ಟೇ.
ಎಸ್, ಹಾಗಾದ್ರೆ ನಾವೊಂದು ಇಲ್ಲ ಅದಾಗುತ್ತೆ ಖಂಡಿತವಾಗ್ಲೂ, ಅದ್ ನಿಮ್ ಕಾನ್ಫಿಡೆಂಟ್ ನೋಡಿ. ಮ್ಯಾನಿಫೆಸ್ಟ್ ಎಲ್ಲ ಮಾಡ್ತೀರಾ?
ಒಂದ್ ನಿಜ ಹೇಳ, ಮ್ಯಾನಿಫೆಸ್ಟ್ ಅನ್ನೋದು ಓವರ್ ಥಿಂಕಿಂಗ್ ಅಷ್ಟೇ.
ಟ್ರೂ, ಕರೆಕ್ಟ್. ನನ್ಗೂ ಹಂಗೆ ಅನ್ಸುತ್ತೆ.
I don't manifest, I work.
ನಮ್ಮ Correct, ಮನೇಲಿ ಸುಮ್ನೆ ಕೂತ್ಕೊಂಡು ಒಂದ್ ತಿಂಗಳು ಮ್ಯಾನಿಫೆಸ್ಟ್ ಮಾಡಿದ್ರೆ ಅದಾಗುತ್ತಾ? ಇಲ್ಲ ತಾನೇ, ವರ್ಕ್ ಮಾಡಿದ್ರೆ ಆಗುತ್ತಾ ಅನ್ನೋದಲ್ವಾ?
ಅದೇ ಈ ಹೊಸ ಹೊಸ ಜನರೇಷನ್ ಹೊಸ ಹೊಸ ಟರ್ಮ್ಸ್ ಬರ್ತಿದೆಯಲ್ಲ, ಸೊ ಓವರ್ ಥಿಂಕಿಂಗ್ ಇವತ್ತು ಮ್ಯಾನಿಫೆಸ್ಟೇಷನ್ ಅಂತಾರೆ.
ಟ್ರೂ, ಯಾಕಂದ್ರೆ ಇವಾಗ ಅದೆಲ್ಲ ಜಾಸ್ತಿ ಆಗ್ಬಿದೆ. ಈಗ ಮೋಟಿವೇಶನಲ್ ಸ್ಪೀಚ್ ಕೇಳೋದಾಗಿರ್ಬೋದು, ಮತ್ತೆ ಇದು ಮ್ಯಾನಿಫೆಸ್ಟ್ ಆಗಿರ್ಬೋದು, ಇದೆಲ್ಲ ಕೇಳೋದೇ ಆಗಿದೆ. ಎಲ್ಲ ಇನ್ಫಾರ್ಮೇಶನ್ ಓವರ್ಲೋಡೆಡ್ ಆಗಿದೆ ಅಂತ ಅನ್ಸುತ್ತೆ ಇವಾಗ.
ಅಂದ್ರೆ ಅದು ತುಂಬಾ ಮೈಂಡ್ ಬ್ಲಾಕೇಜ್ ಮಾಡ್ತಿದೆ ಬಿಟ್ರೆ nothing is working. So first ಒಂದ್ ಗೋಲ್ ಸೆಟ್ ಮಾಡ್ಕೋಬೇಕು. ಆ ಗೋಲಿಂದ what you are looking for ಅನ್ನೋದನ್ನ ಸೆಟ್ ಮಾಡ್ಕೋಬೇಕು. ಈಗ ನಾನು ಆಕ್ಟರ್ ಆಗ್ತೀನಿ ಅಂದ್ರೆ ಯಾಕೆ ಆಕ್ಟರ್ ಆಗ್ತೀನಿ ಅನ್ನೋದನ್ನ ಫಸ್ಟ್ ಗೊತ್ತಿರ್ಬೇಕು. ದುಡ್ಡುಗೋಸ್ಕರನ, ಫೇಮ್ಗೋಸ್ಕರನ, ಅಥವಾ ಯಾವ ಇಂಟೆನ್ಷನ್ಗೆ. ನಾನು ಆಗ್ಲೇ ಹೇಳಿದ್ನಲ್ಲ, ಇಂಟೆನ್ಷನ್ಸ್ ಅಂಡ್ ಇಂಟೆಂಟ್ ಇವೆರಡು ಪ್ಯೂರ್ ಆಗಿದ್ದಾಗ you will get what you need.
Yes, true. ಈಗ ಮ್ಯಾನೇಜ್ ಹೇಗ್ ಮಾಡ್ತೀರಾ ಅಂತ ಕೇಳಲ್ಲ, ಬಟ್ ನಿಮ್ದೇ ಒಂದು ರೆಸ್ಟೋರೆಂಟ್ ಇದೆ, ಜೊತೆಗೆ ನಿಮ್ದೇ ಇನ್ನೊಂದು ಬ್ರ್ಯಾಂಡ್ ಇದೆ, ಆಕ್ಟಿಂಗ್ ಮಾಡ್ತಿದ್ದೀರಾ, ಜೊತೆಗೆ ಸಮಾಜ ಸೇವೆನೂ ಮಾಡ್ತಿದ್ದೀರಾ, ಎಲ್ಲದ್ರ ಜೊತೆಗೆ ಇನ್ನೇನ್ ಮಾಡ್ತಿಲ್ಲ ನೀವು?
ತುಂಬಾ ನಿಜ ಹೇಳ್ಬೇಕು ಅಂದ್ರೆ ಬದುಕ್ತಾ ಇದ್ದೀನಿ ಚೆನ್ನಾಗಿ ಅಷ್ಟೇ. So I feel happy doing all those things.
hmm hmm
ಆಮೇಲೆ ಮೋಸ್ಟ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಬೇಕು, ಲೈಫ್ ಎಕ್ಸ್ಪೀರಿಯನ್ಸ್. ಇದನ್ನ ಕರ್ಮಭೂಮಿ ಅಂತ ಅದಕ್ಕೆ ಹೇಳೋದು. ನೀವು ಬಂದಿರೋದು ಇಲ್ಲಿ ಕರ್ಮ ಮಾಡೋಕ್ಕೆ.
ಹ್ಮ್
So just keep on doing it.
ಹ್ಮ್
ಏನ್ ನಿಮ್ಗೆ ಹ್ಯಾಪಿನೆಸ್ ಕೊಡುತ್ತೆ ಅದನ್ನ ಆದಷ್ಟು ಮಾಡ್ತಾ ಹೋಗ್ಬೇಕು.
ಹ್ಮ್
ಆಮೇಲೆ ಹೇಳ್ತಿಲ್ವಾ, ಅದನ್ನ ವರ್ಡ್ಸ್ ನಂಗೆ ಎಕ್ಸ್ಪ್ಲೈನ್ ಮಾಡೋದು ಗೊತ್ತಿಲ್ಲ, ಬಟ್ ನೀವು ಹೇಳ್ದಂಗೆ ಚಾರಿಟಿ ಅದೆಲ್ಲ ನಾನು ಮಾಡಿದಾಗ ಒಂದು ಹ್ಯಾಪಿನೆಸ್ ನನ್ಗೆ ಬೇರೆ ಲೆವೆಲ್ ಹ್ಯಾಪಿನೆಸ್ ಕೊಡುತ್ತೆ.
ಹ್ಮ್. ಎಸ್, ಅವ್ರು ಎಷ್ಟು ಜೆನ್ಯೂನ್ ಆಗಿ ನಿಮ್ಗೊಂದು ಆಶೀರ್ವಾದ ಮಾಡ್ತಾರೆ ಅಂದ್ರೆ, ಅವರು ತುಂಬಾ ನಿಜ ನೀಡಿದ್ದವ್ರಿಗೆ ಯಾವ್ದನ್ ಕೊಟ್ರು ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತಂತೆ. ಬಟ್ ಅದು ನೀಡೇ ಬೇರೆ. ಈಗ ನಮ್ಗಾದ್ರೆ ಒಂದು ಫ್ಯಾಮಿಲಿ ಆ ಥರ ಇರುತ್ತೆ, ಅವ್ರಿಗೆ ಯಾರೂ ಇರೋದಿಲ್ಲ. ನೀವೊಂದು ಹೆಲ್ಪ್ ಮಾಡೋದು, ಅವ್ರ ಮುಖದಲ್ಲಿರುವಂತ ಖುಷಿ, ನಾನು ಅದೆಲ್ಲ ವಿಡಿಯೋಸ್ ನೋಡುವಾಗ ಎಷ್ಟು ಪ್ರೌಡ್ ಅನ್ಸುತ್ತೆ. ಸೊ ನೀವು ಆ ಥರ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ದು ಯಾಕೆ ಅಂತ ಅಂದ್ರೆ?
ನನ್ ತುಂಬಾ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನಾನು ಇದು JP Nagar ಇದೆಯಲ್ಲ, JP Nagar ಅನ್ಸುತ್ತೆ ಅಲ್ಲಿ.
ಹಾ, ನಮ್ಮ ಏರಿಯಾ.
ಹಾ, ಅಲ್ಲಿ ಇದ್ದೆ ಆಯ್ತಾ. ಜೇಬಲ್ಲಿ ಒಂದು 60 ರೂಪಾಯಿ ಏನೋ ಇತ್ತು.
ಹ್ಮ್ ಹ್ಮ್
ಸೊ ನಾನು ಯಾವ್ದೋ ಒಂದು ಹೋಟೆಲ್ ಒಳಗಡೆ ಹೋದೆ, ಅಲ್ಲಿ 150 ರೂಪಾಯಿ ಅಂತ ಹೇಳಿ ವಾಪಸ್ ಹೊರಗಡೆ ಬಂದೆ. ಸೊ ನಾನೇನ್ ಅನ್ಕೊಂಡೆ, ಓಕೆ 60 ರೂಪಾಯಿ ಬೇರೆ ಏನಾದ್ರು ತಿನ್ನೋಣ ಅಂತ ಅನ್ಕೊಂಡೆ.
ನಮ್ ಕತೆನೆ. ಹಾ.
ಬಟ್ ಹೊರಗಡೆ ಬಂದ ತಕ್ಷಣ ಯಾರೋ ಅಜ್ಜಿ ಕೂತಿದ್ರು ಒಂದ್ ಬ್ಯಾಗ್ ಹಾಕೊಂಡು.
ಹ್ಮ್
ಅಲ್ಲಿ ಏನಾಗಿದೆ ಅಂತಂದ್ರೆ, ಅವ್ರ ಮಗ ನಾನು ಒಂದು 10 ನಿಮಿಷ ಇಲ್ಲೇ ಕೂತಿರಿ, ನಾನು ಹೋಗ್ಬಿಟ್ಟು ಲಗೇಜ್ ತಗೋಬರ್ತೀನಿ ಅಂತ ಹೋದನು, ವಾಪಸ್ ಬರ್ಲೇ ಇಲ್ಲ.
ಹ್ಮ್
ಸೊ ಅವರು ಹಂಗೆ ಕೂತಿದ್ರು. ನನ್ಗೆ ಸಹಾಯ ಮಾಡ್ಬೇಕು ಅಂತ ಅನ್ನಿಸ್ತಿದೆ, ಜೇಬಲ್ ಇರೋದೇ 60 ರೂಪಾಯಿ, ಈಗ ನಾನ್ ತಿನ್ಲ ಇವ್ರಿಗೆ ತಿನ್ನಿಸ್ಲಾ ಅಂತ ಗೊತ್ತಾಗ್ತಿಲ್ಲ. ಬಟ್ ಆಗಿದೆ ಆಗ್ಲಿ ನೋಡ್ಬಿಡೋಣ ಅಂತ 60 ರೂಪಾಯಿ ಕೊಟ್ಬಿಟ್ಟೆ ಅವ್ರಿಗೆ.
ಹ್ಮ್.
Because at least ಏನಾದ್ರು ತಿನ್ನಕ್ ಅವ್ರಿಗೆ ಬೇಕಲ್ಲ.
god,
ಸೊ ಒಂದ್ ನೀರ್ ಬಾಟ್ಲು ಪ್ಲಸ್ 10 ರೂಪಾಯಿ ನೀರ್ ಬಾಟ್ಲು, 50 ರೂಪಾಯಿ ಚೇಂಜ್ ಇತ್ತು.
ಹೌದಾ?
ಸೊ ಅದು ಫುಲ್ ಕೊಟ್ಟೆ ಅವ್ರಿಗೆ.
ಹ್ಮ್ ಹ್ಮ್
ಅದ್ ಕೊಟ್ಟಾದ್ಮೇಲೆ ಹೊಟ್ಟೆ ಹಸಿತಿತ್ತು, ಬಟ್ ಸಮ್ವಾಟ್ ಒಂದ್ ಹ್ಯಾಪಿನೆಸ್ ಇತ್ತು. ಅರ್ಧ ಗಂಟೆಲಿ ಒಂದು ಫೋನ್ ಬರುತ್ತೆ, ನೀವು ಎಲ್ಲಿದ್ದೀರಾ, ಈ ತರ ಇಲ್ಲಿಗೆ ನೀವು ಆಡಿಷನ್ ಬನ್ನಿ ಅಂತ.
ಹ್ಮ್.
ಅವ್ರು ಯಾರಿಗೋ ಫೋನ್ ಮಾಡಕ್ ಹೋಗಿ ನಂಗೆ ಫೋನ್ ಮಾಡಿದ್ದು, ಬಟ್ ಅಲ್ಲಿ ಹೋಗಿ ಆಡಿಷನ್ ಕೊಟ್ಟಿದ್ದಕ್ಕೆ ಸೆಲೆಕ್ಟ್ ಆಗ್ಬಿಟ್ಟಿದ್ದೀನಿ.
ದೇವ್ರೆ, ಹಾಗಂದ್ರೆ ಏನ್ ಹೇಳುವುದು ಇದಕ್ಕಲ್ವಾ?
ಅಂದ್ರೆ ಒಬ್ಬ ಹೊಸಬ್ರಿಗೆ ಏನ್ ಪೇಮೆಂಟ್ ಕೊಡ್ಬೋದು, ಇಂಟು 10 ಪೇಮೆಂಟ್ ಸಿಕ್ತು ನನ್ಗೆ ಅಲ್ಲಿ.
ಹ್ಮ್.
ಅದ್ ಹೇಗೆ ಯಾಕೆ ಏನು ಅಂತ ನಂಗೆ ಗೊತ್ತಿಲ್ಲ, but things like this happens.
True true.
So blessings ಇರಬೇಕು.
ಅದೇ ನಾವೇನ್ ಮಾಡ್ತೀವಿ ಅದ್ ನಮ್ ಖಂಡಿತವಾಗ್ಲೂ ಯಾವತ್ತೋ ಒಂದ್ ರೂಪದಲ್ಲಿ ಯಾವ್ದೋ ಒಂದ್ ರೂಪದಲ್ಲಿ ಸಿಗುತ್ತೆ ಅನ್ನೋದು.
ಹೌದು ಹೌದು. ಈಗ ನೋಡಿ, ಸುಮಾರು ಜನ ಲೈಕ್ ಇದಕ್ಕಿಂತ ಮುಂಚೆ ಬರೋ interviews ಎಲ್ಲ ಅದೇ ಕೇಳಿದ್ರು, ಲೈಕ್ ಹೈಯೆಸ್ಟ್ ಪೇಡ್ ಅದು ಇದು ಅಂತ.
<laughs>
ಸೊ ನಾನು ಎಷ್ಟೋ ಸಲ ಕೆಲಸ ಮಾಡ್ತಿರ್ಬೇಕಾದ್ರೆ ನನ್ಗೆ ಪೇಮೆಂಟೇ ಸಿಗ್ತಿರ್ಲಿಲ್ಲ, ಅಥವಾ ಪೇಮೆಂಟ್ಗೆ ಅಂತ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಇರ್ತಿರ್ಲಿಲ್ಲ, ಏನೋ ಒಂದಷ್ಟು ಪೆಂಡಿಂಗ್ ಇತ್ತು.
ಹ್ಮ್ ಹ್ಮ್.
ಬಟ್ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ತಿರ್ಲಿಲ್ಲ, ಹಂಗೆ ಹೋಗ್ತಿತ್ತು. ಅದೆಲ್ಲ ಡ್ಯೂಸ್ ಕ್ಲಿಯರ್ ಆಗೋಯ್ತು ಈಗ.
ಹೌದಾ?
ಅಂದ್ರೆ ಈಗ ಏನ್ ಸಿಗ್ತಿದ್ಯಲ್ಲ ಅದೆಲ್ಲ ಏನ್ ಪೆಂಡಿಂಗ್ ಇತ್ತು ಅದೆಲ್ಲ ಒಂದೇ ಶಾರ್ಟ್ ಸಿಗುತ್ತೆ ಇಲ್ಲಿ ಹಂಗೆ.
ಹ್ಮ್. ಆ ಲೈಫ್ ಬದುಕ್ಬೇಕು, ಅದು ಎಲ್ಲರ ಡ್ರೀಮ್ ಲೈಫ್ ಆಗಿರುತ್ತೆ ಆಕ್ಚುಲಿ. ಈಗ ನಮ್ಗೆಲ್ಲ ಇರುತ್ತಲ್ವಾ ಡ್ರೀಮ್ ಲೈಫ್ ಏನಂದ್ರೆ, ನಮ್ಗೆ ಏನ್ ಸಿಗ್ತಾ ಇಲ್ವೋ ಒಂದಿನ ನಾವ್ ಅದನ್ನ ಅಚೀವ್ ಮಾಡ್ಬೇಕು ಅಂತ. ಬಟ್ ಆ ಸೆಲೆಬ್ರೇಷನ್ ಅನ್ನ ಹೇಗ್ ಸೆಲೆಬ್ರೇಟ್ ಮಾಡ್ತಿದ್ದೀರಿ? ಯಾಕಂದ್ರೆ ನೀವೇನ್ ಅನ್ಕೊಂಡಿದ್ರು ಅದಕ್ಕೆ ಪ್ರಯತ್ನ ಪಟ್ರಿ, ಅದನ್ನ ಪಟ್ಕೊಂಡ್ರಿ, ಅದ್ ನಿಮ್ಮ ಒಬ್ಬರ ಪ್ರಯತ್ನ, ಬೇರೆ ಯಾರ್ದು ಅಲ್ಲ. ಯಾಕಂದ್ರೆ ಯಾರು ಹೆಲ್ಪ್ ಮಾಡೋದು ಸಪೋರ್ಟ್ ಮಾಡೋದು ಅದೇನಿಲ್ಲ, ನೀವು ಒಬ್ರೇ ನಿಂತ್ರಿ, ಒಬ್ರೇ ಗೆದ್ರಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್ ಒಂದು, ಆಮೇಲೆ ಆಲ್ವೇಸ್ ನೋ your worth. ನಾನು ಅದೆಲ್ಲರಿಗೂ ಹೇಳ್ತಿರ್ತೀನಿ, ನಮ್ ಬೆಲೆ ನಮಗ್ ಗೊತ್ತಿರ್ಬೇಕು ಫಸ್ಟ್.
ಹ್ಮ್ ಹ್ಮ್
ಬೇರೆಯವ್ರು ಅದನ್ನ ಜಡ್ಜ್ ಮಾಡೋಕ್ಕಿಂತ ಮುಂಚೆ ನಮಗ್ ಗೊತ್ತಿರ್ಬೇಕು where I stand, where I can be ಅನ್ನೋದು ನಮಗ್ ಕ್ಲಾರಿಟಿ ಇರಬೇಕು. ಆಗ you will achieve everything you need. But ಆ ಒಂದು ಫೋಕಸ್ ಇರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು ಮೇನ್ಲಿ.
ಹ್ಮ್
ಲೈಕ್ ನಾನು 3 ದಿನ ಈ ಕೆಲಸ ಮಾಡ್ತೀನಿ, 3 ದಿನ ಆ ಕೆಲಸ ಮಾಡ್ತೀನಿ, 3 ದಿನ ಇನ್ನೊಂದು ಕೆಲಸ ಮಾಡ್ತೀನಿ ಅನ್ನೋದಕ್ಕಿಂತ 9 ದಿನ ಒಂದೇ ಕೆಲಸ ಮಾಡಿ 10ನೇ ದಿನ ಅದು ಹಾಗೆ ಆಗುತ್ತೆ.
Yes, true true.
So that I believe.
ಖಂಡಿತ. ನನಗೊಂದು ಕ್ಯೂರಿಯಾಸಿಟಿ, ನಿಮ್ಗೆ ಬಂದಿರುವಂತ ಒಂದು ನೆಗೆಟಿವ್ ಕಮೆಂಟ್ ಯಾವುದು ನಿಮ್ಗೆ ತುಂಬಾ ಹರ್ಟ್ ಆಗಿರೋದು? ಈ ನೆಗೆಟಿವ್ ಕಮೆಂಟ್ ನಂಗೆ ಕೊಡ್ಬಾರ್ದಿತ್ತ, ಅಂದ್ರೆ ನನಗಲ್ಲ ಈ ನೆಗೆಟಿವ್ ಕಮೆಂಟ್ ಅಂತ ಅನ್ಸಿರೋ ಯಾವ್ದಾದ್ರು ನೆಗೆಟಿವ್ ಕಮೆಂಟ್ ಇದೆಯಾ?
ಅಷ್ಟೆಲ್ಲ ತಲೆಗೆ ಹಾಕೊಳ್ಳೋ ಮನುಷ್ಯನೇ ಅಲ್ಲ ನಾನು.
ನನ್ಗೆ ಗೊತ್ತು, ನಾನು ಅದಕ್ಕೆ ರಾಂಗ್ ಕ್ವಶನ್ ನಾನು ಕೇಳಿರೋದು. I know that ನೀವು ಅದನ್ನೆಲ್ಲ ಕೇರ್ ಮಾಡದೆ ಇರೋದಕ್ಕೆ ಈ ಪೊಸಿಷನ್ ಬರೋದಕ್ಕೆ ಸಾಧ್ಯ.
ಇದಾಗ್ಲೇ ಯಾರಿಗೂ ಹೇಳಿದೆ, ಈಗ ನೀವು ಬಿಸ್ನೆಸ್ ಕ್ಲಾಸಲ್ಲಿ ಹೋಗ್ತಾ ಇರ್ತೀರಾ, ಈಗ ಅಲ್ಲಿ ಪಕ್ಕದಲ್ಲಿ ಎಲ್ಲರದು ಮೈಂಡ್ ಸೆಟ್ ಸೇಮ್ ಇರುತ್ತೆ, ಸೊ ಅಲ್ಲಿ ನೆಗೆಟಿವ್ ಕಮೆಂಟ್ ಬರಲ್ಲ. ಅಲ್ಲಿ ಕೆಳಗಡೆ 4ನೇ ಕ್ರಾಸ್ 3ನೇ ಬೀದಿಲಿ ಅವನೋ ನಾಯಿ ಬೊಗಳ್ತಾ ಇರುತ್ತೆ ಅಲ್ಲಿ, ಅದಕ್ಕೆ ತಲೆ ಕೆಡ್ಸ್ಕೊಂಡು ಏನ್ ಮಾಡ್ತೀರಾ?
ಟ್ರೂ, 100%. ಬಟ್ ಅದು ಆ will power ಬೇಕು ಅಂತ ನಾವ್ ಹೇಳ್ತೀವಿ, ಎಷ್ಟು ಯೋಚನೆ ಮಾಡಬಾರ್ದು ಮಾಡಬಾರ್ದು ಅಂತ. ಸ್ಟಿಲ್ ಒಂದ್ ತಲೆಯಲ್ಲಿ ಬರಲ್ವಾ? ಒಬ್ರೇ ಇದ್ದಾಗ ನಿದ್ದೆ ಮಾಡ್ತಿರ್ಬೇಕಂದ್ರೆ ಸಡನ್ ಏನೋ ಒಂದ್ ಥಾಟ್ ಬರಲ್ವಾ, ಅಯ್ಯೋ ಇದು ಹಿಂಗಾಯ್ತಲ್ಲ? ಯಾವ ವಿಚಾರಕ್ಕೆ ಬೇಜಾರಾಗುತ್ತೆ ಕಿರಣ್ ಅವ್ರಿಗೆ?
ಬೇಜಾರಾಗಿ ತುಂಬಾ ಟೈಮ್ ಆಗೋಗಿದೆ ನನ್ಗೆ.
<laughs> ಇವಾಗ ಬೇಜಾರ್ ಮಾಡ್ಕೊಳಕ್ಕೂ ಟೈಮ್ ಇಲ್ಲ ಅಂತನಾ?
ಅಂದ್ರೆ ಅಂದ್ರೆ ನೀವು ತುಂಬಾ ಸಲ ನೋಡಿ, ನಿಮಗ್ ನೀವು ಬೇಜಾರ್ ಮಾಡಕ್ ಆಗಲ್ಲ, ನಿಮಗ್ ಬೇಜಾರ್ ಮಾಡೋದಕ್ಕೆ ಇನ್ನೊಬ್ಬ ಬೇಕೇ ಬೇಕು. ಆ ಇನ್ನೊಬ್ಬನ ಒದ್ ಓಡಿಸ್ಬಿಡಿ, ಮುಗೀತು ಮುಗೀತು
ಓ, ಹೊಸ ಪರ್ಸ್ಪೆಕ್ಟಿವ್ ಸಿಕ್ತು, ಬೆಸ್ಟ್. ಅಲ್ಲ, ಇದು ನಿಜ ಹೊಸ ಪರ್ಸ್ಪೆಕ್ಟಿವ್. ನಮ್ಗೆ ನಾವು ಬೇಜಾರ್ ನಿಜ ಮಾಡ್ಕೊಳ್ಳೋದಿಲ್ಲ, ಬೇರೆಯವರಿಂದನೇ ಬೇಜಾರಾಗುತ್ತೆ. ಸೊ ಆ ಪರ್ಸನ್ ತೆಗ್ದಾಕಿದ್ರೆ ಮುಗೀತು.
ಮುಗೀತಲ್ಲ, ಲೈಫ್ ಸಾರ್ಟೆಡ್. ಯಾಕೆ ಬೇಜಾರಾಗ್ತೀರಾ ಅಷ್ಟೇ.
ವಾ,
ನಿಮ್ಗೆ ಥಾಟ್ಸು ಬರಲ್ಲ ಬೇರೆಯವ್ರ ಬಗ್ಗೆ ಅಂತ ಅಂದಾಗ ನೀವು ಯಾಕೆ ಬೇಜಾರ್ ಮಾಡ್ಕೋತೀರಾ? ಅಂದ್ರೆ always make sure your happiness is not depending on someone else.
Yes,
So ನಿಮ್ ಹ್ಯಾಪಿನೆಸ್ಗೆ ನೀವೇ ಕಾರಣ ಆಗಿದ್ದಾಗ you will always keep you happy. ನೀವು ಆ ಹ್ಯಾಪಿನೆಸ್ ನ ಇನ್ನೊಬ್ಬರ ಮೂಲಕ ಹುಡುಕ್ದಾಗ್ಲೇ ಎಕ್ಸ್ಪೆಕ್ಟೇಷನ್ಸ್ ಬಿಲ್ಡ್ ಆಗೋದು. ಆ ಎಕ್ಸ್ಪೆಕ್ಟೇಷನ್ಸ್ಗೆ ಅವ್ರು ನಿಲ್ದೇ ಇದ್ದಾಗ ನಿಮಗೆ ಬೇಜಾರಾಗೋದು.
ಟ್ರೂ.
ಸ್ಟಾಪ್ ಎಕ್ಸ್ಪೆಕ್ಟಿಂಗ್. ತಿಳ್ಕೊಳ್ಳಿ, ಎಲ್ಲ ಅದೇನು ಹೇಳಿಲ್ವಾ, ಎಲ್ಲ ಸಾಯದೆ. ಸೊ ಬದುಕಿ.
ನಿಜ, ನಾವು ನಿಜ ಅದೇ ತಪ್ಪು ಮಾಡ್ತಿರೋದು ಎಲ್ರು. ಬದುಕೋದಿಕ್ಕೆ ತುಂಬಾ ಕಷ್ಟ ಪಡ್ತಿದೀವಿ ಅನ್ಸುತ್ತೆ. ಸಾಯೋದು ಇದೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡ್ಕೊಂಡ್ರೆ ಇರೋ ಲೈಫ್ ಅನ್ನ ಒಳ್ಳೆ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ.
ಅಂದ್ರೆ ಈ ಪ್ರಪಂಚದಲ್ಲಿ the only truth is death.
ಅಲ್ವಾ ಅದು ಓನ್ಲಿ.
ಬಟ್ ನಾವು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ.
ಎಸ್, ಸೊ ಅದನ್ನ ಎಷ್ಟು ಬೇಗ ಅರ್ಥ ಮಾಡ್ಕೋತೀವೋ ಅರ್ಧ ಪ್ರಾಬ್ಲಮ್ ಸಾರ್ಟ್ ಆಗೋಗುತ್ತೆ.
True.
Everything is temporary ಅನ್ನೋದು ಅರ್ಥ ಆಗ್ಬಿಡ್ಬೇಕು, and the final destination is death ಅನ್ನೋದು ಅರ್ಥ ಆಗ್ಬಿಡ್ಬೇಕು.
ಎಸ್,
ಅದ್ರ ಮಧ್ಯೆ ಏನ್ ಜೀವನ ಇದೆ, shape it according to yourself.
True. ಈಗ ಜಾಕಿ 42 ಮೂವಿ ಯಾವಾಗ ರಿಲೀಸ್ ಆಗ್ತಿದೆ?
ಸೊ ಇವತ್ತು ಶೂಟ್ ಮುಗಿಸಿದೀವಿ. ಸೊ ಈಗ ಪೋಸ್ಟ್ ಪ್ರೊಡಕ್ಷನ್ ಇದೆ. ಸೊ ಮೇ ಬಿ ಇನ್ನೊಂದು 15-20 ಡೇಸ್ ಅಲ್ಲಿ ಇಲ್ಲ ನಾವು ಡೇಟ್.
ಕುದುರೆ ಓಡಿಸೋದೆಲ್ಲ ಹೆಂಗ್ ಕಲ್ತ್ರಿ?
ಸೊ ಅದಕ್ಕೆ ಪ್ರಾಪರ್ ಟ್ರೈನಿಂಗ್ ಎಲ್ಲ ಮಾಡಿದೆ ನಾನು. ಲೈಕ್ ಒಂದು 15 ಡೇಸ್ ಕಂಪ್ಲೀಟ್ ಟ್ರೈನಿಂಗ್ ಅದಕ್ಕೆ ಅಂತಾನೆ I did.
Okay, 150.
So ಅದಾದ್ಮೇಲೆ ಟ್ರ್ಯಾಕ್ ಎಲ್ಲ ಇಲ್ಲಿ ಓಡಿಸಿ ಪ್ರಾಕ್ಟೀಸ್ ಎಲ್ಲ ಮಾಡಿ.
ನಿಮ್ಮ ಕುದುರೆ ಯಾವುದು?
ಅಂದ್ರೆ
ಅಂದ್ರೆ ಇಲ್ಲಿ ಕುದುರೆ ಇತ್ತಲ್ಲ ನಿಮ್ದು, ಅದು ಯಾವ ಕುದುರೆ? ನೀವು ಅದಕ್ಕೆ ಏನಾದ್ರು ಹೆಸರು ಇತ್ತ ಕುದುರೆಗೆ? ನೀವು
ಹಾ, ಒಂದಕ್ಕೆ ಚಾರ್ಲಿ ಅಂತ ಇತ್ತು, ಇನ್ನೊಂದು
ಅದಕ್ಕೆ ಮೇ ಬಿ ನಂಗೆ ಚಾರ್ಲಿ ಅಂತ ಬಂದಿದ್ ನೋಡಿ.
ಹಾ ಚಾರ್ಲಿ, ಇನ್ನೊಂದು ಎಲಿಜಬೆತ್ ಅಂತ ಒಂದಿತ್ತು.
ಓಕೆ, ಎಲಿಜಬೆತ್. ನಿಮ್ ಫೇವ್ರೇಟ್ ಯಾವ್ದು ಕುದುರೆ ಅದ್ರಲ್ಲಿ? ಅಂದ್ರೆ ಈಗ ಅದ್ರಲ್ಲೂ ಎಮೋಷನ್ ಬಿಲ್ಡ್ ಆಗುತ್ತಲ್ಲ ಕುದುರೆಗೂ ಕೂಡ ಗೊತ್ತಾಗ.
ಎಸ್ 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 ಅಂದ್ರೆ ನನ್ಗೆ ಇದು ಈ ವಿಷಯ ಗೊತ್ತಿರ್ಲಿಲ್ಲ, ಬಟ್ ನಾನು ಟ್ರೈನಿಂಗ್ ಮಾಡೋ ಟೈಮಲ್ಲಿ I learn this.
ಹಾ. ಹ್ಮ್ ಹ್ಮ್
ನೀವು ಕುದುರೆ ಮೇಲೆ ಕೂತ್ಕೊಂಡಾಗ if in case there is a bond between you and the horse, ನೀವು ಯಾವ ಡೈರೆಕ್ಷನ್ ಅಲ್ಲಿ ನೋಡ್ತಿರಲ್ಲ ಕುದುರೆ ಆ ಕಡೆ ಹೋಗುತ್ತೆ without even guiding it.
ಹ್ಮ್ ಹೌದಾ?
So ನೀವು ಸುಮ್ಮನೆ ಅದ್ರ ಮೇಲೆ ಕೂತ್ಕೊಂಡು ಈ ಸೈಡ್ ನೋಡಿದ್ರೆ ಅದು ಈ ಕಡೆ ಹೋಗುತ್ತೆ, ಈ ಸೈಡ್ ನೋಡಿದ್ರೆ ಈ ಕಡೆ ಹೋಗುತ್ತೆ,
ವಾವ್,
ಅಂಡ್ ಅದ್ ಬಾಂಡ್ ಕನೆಕ್ಟ್ ಆಗ್ಬಿಡುತ್ತೆ.
ನೀವ್ ಅದ ಎಕ್ಸ್ಪೀರಿಯನ್ಸ್ ಮಾಡಿದ್ರಾ?
ಎಸ್ ಎಸ್
ವಾವ್, ಹಾಗಂದ್ರೆ ನೋಡಿ, ಇದು ಹೊಸ ವಿಷಯ, ನಮ್ಗೆ ಗೊತ್ತೇ ಇರ್ಲಿಲ್ಲ. ಬಟ್ ಅದ್ ಐಡಿಯಾನೂ ಇರ್ಲಿಲ್ಲ. ಬೇರೆ ಏನಾದ್ರು ಹೊಸ ಈ ಮೂವಿ ಶೂಟಿಂಗ್ ಆಗೋ ಟೈಮಲ್ಲಿ ಏನಾದ್ರು ಹೊಸತನ ಆಗಿದ್ಯಾ ಏನಾದ್ರು?
ಅಂದ್ರೆ ಅದೇ ಕುದುರೆ ಜೊತೆ ಒಂದು ಇಂಟ್ರಾಕ್ಷನ್ ಇದೆಯಲ್ಲ, like how emotional horse are, ಅದು ಗೊತ್ತಾದಾಗ ಅಂದ್ರೆ ಅದು ಚಿಕ್ಕ ಮಗು ತರ ಅದು ಕುದುರೆ ಅಂದ್ರೆ.
hmm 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 ಓಕೆ,
ಅದ್ರ ಬಿಹೇವಿಯರ್ ಆಗ್ಲಿ, ಆಮೇಲೆ ಲಿಟ್ರಲಿ ಅದಕ್ಕೆ ನಿಮ್ ಬೇಜಾರ್ ಅರ್ಥ ಆಗುತ್ತೆ.
ಹೌದಾ?
ನೀವು ಬೇಜಾರಲ್ಲಿದ್ರೆ ಅದು ಗೊತ್ತಾಗುತ್ತೆ, ನೀವು ಖುಷಿಯಾಗಿದ್ದಾಗ ಅದು ಗೊತ್ತಾಗುತ್ತೆ, ನಿಮ್ ಇಂಟೆನ್ಷನ್ಸ್ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನೀವು ಅಬ್ಸರ್ವ್ ಮಾಡಿ ಕುದುರೆ ಎಲ್ಲರ ಹತ್ರ ಹೋಗಲ್ಲ. ಅಂಡ್ how to say, ನಿಮ್ ಆರಾ ಅರ್ಥ ಆಗುತ್ತೆ ಅದಕ್ಕೆ.
True true true. ಆ ಪ್ರಾಣಿಗಳಿಗೆಲ್ಲಕ್ಕೂ ನಮ್ಮ ಅವರ ಅರ್ಥ ಆಗುತ್ತಂತಲ್ಲ, ನಮ್ ಜೊತೆ ಬರ್ಬೇಕು ಅಂದ್ರೆ ನಾವು ಅಷ್ಟೇ ಪಾಸಿಟಿವ್ ಇದ್ರೆ ಮಾತ್ರ ಬರುತ್ತೆ.
ಎಸ್ ಎಸ್ ಹಾ, ನಾನು ಇದು ಇನ್ಸ್ಟಾದಲ್ಲಿ ಒಂದು ವಿಡಿಯೋ ಹಾಕಿದೆ ಅನ್ಸುತ್ತೆ. ನಾನು ಎಲ್ಲೆಲ್ಲಿ ಹೋಗ್ತಿದ್ದು ಪಕ್ಕನೆ ಬಂದು ಹಿಂಗೆ ನಿಂತ್ಕೋತಿತ್ತು ಕುದುರೆ. ಸೊ ಅದು ಅಷ್ಟು ಬೇಗ ಕನೆಕ್ಟ್ ಆಗಿ ಹೋಗ್ತಿತ್ತು ನನ್ಗೆ.
ವಾವ್, ಹಂಗಂದ್ರೆ ನೀವು ಮನುಷ್ಯರಿಗಿಂತ ಜಾಸ್ತಿ ಪ್ರಾಣಿಗಳ ಜೊತೆ ಕನೆಕ್ಟ್ ಆಗ್ತೀರಾ?
ಹೌದು, they don't gossip.
True, 100. ಯಾಕಂದ್ರೆ ಆಗೋದಿಲ್ಲ ಬಾಬಾ. ಅಂಡ್ ಅವರು ಅನ್ಕಂಡೀಷನಲ್ ಲವ್ ಅಲ್ವಾ?
Yes yes ಆಮೇಲೆ ಅದೇ ಹೇಳ್ತಿಲ್ವಾ, ನಾವು ಇಲ್ಲಿ ಎಲ್ಲದಕ್ಕೂ ಎಕ್ಸ್ಚೇಂಜ್ ಆಗ್ಬಿಟ್ಟಿದೆ. If you help someone for 100, you expect 100 back. But ಅದು ಒನ್ ವೇ ಆದಾಗ ಎಲ್ಲ ಸರಿ ಹೋಗುತ್ತೆ. sir S, ಕೊಡ್ತಾ ಹೋಗಿ, ವಾಪಸ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೇಡಿ.
True, one way.
Be someone who can give, don't seek it.
Yes, true, 100%. ಇದನ್ನಂತೂ ಎಲ್ಲರೂ ಫಾಲೋ ಮಾಡ್ಲೇಬೇಕು. ಯಾಕಂದ್ರೆ ನಮ್ಮ ಖುಷಿಯನ್ನ ನಾವು ಹುಡ್ಕೊಳ್ಬೇಕು. ಆ ಖುಷಿಯನ್ನ ಹೇಗೆ ಹುಡ್ಕೋಬೇಕು ಅಂದ್ರೆ ನಮ್ಮ ನೆಗೆಟಿವ್ಸ್ ಏನಿದೆ ಅದನ್ನೆಲ್ಲ ತೆಗೆದು ಹಾಕ್ಬೇಕು ಅನ್ನೋದು.
Yes.
S, ಈಗ ಏನ್ ಹೇಳ್ತೀರಾ? ನಿಮ್ಮನ್ನ ಪ್ರೀತಿಸೋರಂತೂ ತುಂಬಾ ಜನ ಇದ್ದಾರೆ. ಈವನ್ ನಿಮ್ಮ ಮೂವಿ ಬರ್ತಾ ಇದೆ, ಕರ್ಣನೇ ಬರ್ತಾ ಇದ್ದಾರೆ ಹೀರೋ ಆಗಿ. ಕಿರಣ್ ರಾಜ್ ಅನ್ನೋದಕ್ಕಿಂತಲೂ ಕರ್ಣ ಜಾಸ್ತಿ ಇವಾಗ ಬೂಮಿಂಗ್ ಅಲ್ಲಿರೋದು. ಸೊ ಕರ್ಣ ಆಗಿ ಈಗ ಆಡಿಯನ್ಸ್ ಅನ್ನ ಒಂದ್ಸಲ ಕರೀರಿ ಮೂವಿಗೆ.
ಪ್ರತಿಯೊಂದು ಕೆಲಸದಲ್ಲೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂಡ್ ಪ್ರತಿ ಒಂದು ಹೆಜ್ಜೆಲೂ ಒಂದು ಬ್ಯಾಕ್ ಬೋನ್ ತರ ನನ್ಗಿದೆ. ಸೊ ಇವತ್ತು ಒಂದು ನನ್ನ ಧೈರ್ಯ ಏನು ಅಂತ ಅನ್ಕೊಂಡ್ರೆ, okay, there are few people looking forward ಅಂತ ಒಂದು ಕಾನ್ಫಿಡೆನ್ಸ್ ಇರೋದಕ್ಕೆ, ಆ ಧೈರ್ಯದಿಂದ ನುಗ್ಗನ ಮಾಡ್ತೀನಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಹೆಚ್ಚಾಗಿದೆ. So I do every possible thing to make you all proud. Keep supporting. Thank you.
Yes, ನಾನು ಕೂಡ ಆಲ್ the best ಹೇಳ್ತೀನಿ. ಅಂಡ್ ಆಲ್ the best ಬೇಕಾಗಿಲ್ಲ, ನೀವು ವರ್ಕ್ ಮಾಡಿದ್ರೆ ಅದು ಗೆದ್ದೇ ಗೆಲ್ಲುತ್ತೆ ಅನ್ನೋದು. ಅದಕ್ಕೆ ನಾನು ಜಾಸ್ತಿ ಆಲ್ the best ಎಲ್ಲ ಹೇಳೋದಕ್ಕೆ ಹೋಗೋದಿಲ್ಲ. ನಾವು ಮೂವಿ ನೋಡೋದಕ್ಕೆ ಬರ್ತೀವಿ ಖಂಡಿತ, ನಮ್ಮ ಆಡಿಯನ್ಸ್ ಕೂಡ ಮೂವಿ ನೋಡೋದಕ್ಕೆ ಬರ್ತಿದ್ದಾರೆ.
ಖಂಡಿತ.
ಎಸ್, ಅದ್ರ ಜೊತೆಗೆ ಸಿರೀಸ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ?
ಹಾ, ಸೊ ಈಗ ಸೀರೀಸ್ ಕೂಡ ಟ್ರೆಂಡಿಂಗ್ ನಂಬರ್ 1 ಇದೆ. ಸೊ ಹೇಳಿಲ್ವಾ, ಅದುವೇ ಮಾಡ್ಬೇಕಾದ್ರೆ we knew that, okay, because ನಮ್ಮ ಇಂಟೆನ್ಷನ್ ತುಂಬಾ ಪ್ಯೂರ್ ಆಗಿತ್ತು. ಅಂಡ್ ಮಾಡ್ಬೇಕಾದ್ರೆ ಎವ್ರಿ ಒನ್, ಲೈಕ್ ಈ ಸ್ಪೆಷಲಿ ಈ ಇಂಡಸ್ಟ್ರಿಲಿ it's a team work. ನೀವು ಅದನ್ನ ಒಪ್ಕೊಳ್ಳಿ ಒಪ್ಕೊಳ್ದಿರಿ, it can't be individual effort, it has to be a team work.
Hmm hmm
So ಟೀಮಲ್ಲಿ ಇರೋರು ಪ್ರತಿಯೊಬ್ಬರದ್ದು ಆ ಪಾಸಿಟಿವ್ ಆಟಿಟ್ಯೂಡ್ ಇದ್ದಾಗ, ಸೇಮ್ ವೇವ್ ಲೆಂತ್ ಇದ್ದಾಗ things happens like this. So ಪ್ರತಿಯೊಬ್ಬರು ತುಂಬಾ ಕಷ್ಟಪಟ್ಟಿದ್ದಾರೆ ಇದಕ್ಕೆ, like day and night story ಆಗಲಿ, ಬೇಸಿಕ್ ಇಂದ ಹಿಡಿದು ಪೋಸ್ಟ್ ತನಕ ಪ್ರತಿಯೊಬ್ಬರು. ಸೊ ನಾವ್ yeah, it's number 1.
Yes, you are number one. But ನನ್ಗೆ ಈಗ ಇವಾಗ ಒಂದು ಇನ್ನೊಂದು ಕ್ವಶನ್ ಹುಟ್ಕೊಳ್ತು, ನೀವು ಲಾಸ್ಟ್ ಆಗಿ ಅತ್ತಿದ್ ಯಾವಾಗ?
ಕನ್ನಡದಲ್ಲೇ ಇರಬೇಕು.
ನೋ, ಪರ್ಸನಲಿ
ಏ ಸೀನೇ ಎಲ್ಲ ಅಳಿಸ್ತೀನಿ ನಾನು.
ಅತ್ತಿದೆ ಇಲ್ವಾ? ನಾನ್ ನಂಬಲ್ಲ. ಯಾವ ಅಂದ್ರೆ ನೆನ್ಪಿರುತ್ತೆ, ಮೇ ಬಿ PU ಅಲ್ಲಿ ಹತ್ತಿರ್ಬೋದು, ಡಿಗ್ರಿಲಿ ಹತ್ತಿರ್ಬೋದು.
ಓ ಹಂಗ?
ಲಾಸ್ಟ್ ಅತ್ತಿದ್ ಯಾವಾಗ? ಅದಕ್ಕೆ ನಾನು ಹಂಗೆ ಕೇಳಿದೆ, ನಂಗೆ ಗೊತ್ತಿತ್ತು ನೀವು ಹೀಗೆ ಹೇಳ್ತೀರಾ ಅಂತ, ನಾನು ಅತ್ತೇ ಇಲ್ಲ ಅಂತ.
ಏ ಇಲ್ಲ ಇಲ್ಲ, ಸೀರಿಯಸ್ಲಿ, ಲೈಕ್ ನಾನೀಗ ಯಾವ ಸ್ಟೇಜ್ ಆಫ್ ಮೆಚುರಿಟಿ ಇದೆ ಅಂದ್ರೆ, the other person can never make me cry. Like ಇನ್ನೊಬ್ಬರಿಗೋಸ್ಕರ ಅಳೋ ಸೀನ್ ಇಲ್ಲವೇ ಇಲ್ಲ. ಅದ್ಬಿಟ್ಟು ಕೆಲವು ಸಲ when I feel very much gratitude towards universe, ಆಗ ಕಣ್ಣಲ್ಲಿ ನೀರು ಬರುತ್ತೆ, ಅಳು ಅಲ್ಲ, that something ಖುಷಿಗೆ ನೀರು ಬರುತ್ತಲ್ಲ, ಯಾ ಆ ತರ ಆಗಿದೆ ಹೊರತು ದುಃಖದಲ್ಲಿ ಇಲ್ಲ.
ಆನಂದ ಬಾಷ್ಪ. ಇಲ್ಲ, ಸೀರಿಯಲ್ಗೆ ಹತ್ತಿದ್ದು.
ಯಾ, ಅಂದ್ರೆ ನನಗೆ ಯಾವುದಕ್ಕೂ ಕಂಪ್ಲೇನ್ಸ್ ಇಲ್ಲ. ಲೈಕ್ ಈಗ even if I face a downfall, I don't complain. ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ I know the fact, ಏನೋ ಒಂದು ಮಿಸ್ ಆಗಿದೆ.
ಹಂಗಂದ್ರೆ ನೀವು ಗ್ರಾಟಿಟ್ಯೂಡ್ ಮಾಡ್ತೀರಾ ಅನ್ಸುತ್ತಲ್ಲ ಎಲ್ಲಾ ವಿಷಯಕ್ಕೂ.
ಎಸ್ ಎಸ್, ಪ್ರತಿಯೊಂದಕ್ಕೂ ಎಸ್.
ನೈಸ್. ಬುಕ್ಸ್ ಎಲ್ಲ ಓದ್ತೀರಾ?
ಹಾ, PUC try ಮಾಡಿದೆ, ನಿದ್ದೆ ಬಂದ್ಬಿಡ್ತಿತ್ತು, ಆಗ್ಲಿಂದ ಬಿಟ್ಬಿಟ್ಟಿದ್ದೀನಿ.
ಪಾಡ್ಕಾಸ್ಟ್ ಕೇಳ್ತೀರಾ? ಮತ್ತೆ ಇದೆಲ್ಲ ಹೆಂಗ್ ಬರುತ್ತೆ ಥಾಟ್ಸ್ ಅಂತ? ಯಾಕಂದ್ರೆ ಒಂದ ಬುದ್ಧನ್ ಮಾತ್
ರಿಯಲ್ ಲೈಫೇ ನಿಮ್ಗೆ ಪಾಡ್ಕಾಸ್ಟ್ ಗಿಂತ ಜಾಸ್ತಿ ಹೇಳ್ಕೊಟ್ಬಿಟ್ಟಿರುತ್ತೆ.
ನಾವು ಅಬ್ಸರ್ವ್ ಮಾಡಿರೋದಿಲ್ಲ ಆಲ್ಮೋಸ್ಟ್ ಅಲ್ವಾ?
ಅಷ್ಟೇ, ಪ್ರತಿ ಒಂದು ನಿಮ್ಗೆ ಹಿಂಟ್ ಕೊಡ್ತಾ ಇರುತ್ತೆ.
Maybe. Yes, thank you, thank you so much. ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
Thank you.
ಮೂವಿ ಅಂತೂ ಥಿಯೇಟರ್ಗೆ ಹೋಗಿ ನೋಡಿ, ಖಂಡಿತವಾಗ್ಲೂ ಒಂದು ಮಾಸ್ ಎಂಟ್ರಿ ಇರುತ್ತೆ, ಡಬಲ್ ಆಕ್ಟಿಂಗ್ ಇರುತ್ತೆ. ಸೂಪರ್ ಆಗಿ ಸೂಪರ್ ಆಗಿ ನಿಮ್ ಜೊತೆ ನಿಮ್ ಎದುರು ಬರ್ತಿದ್ದಾರೆ ಕಿರಣ್ ರಾಜ್ ಅವರು. So thank you so much. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.